ತುಮಕೂರು ಹೊರವರ್ತುಲದ ಔಟ್ರಿಂಗ್ ರೋಡ್ ನಂದಿಹಳ್ಳಿಯಿಂದ ಮಲ್ಲಸಂದ್ರದವರೆಗೆ ಸುಮಾರು ನಲವತ್ತ ನಾಲ್ಕು ಕಿಲೋಮೀಟರ್ ಉದ್ದದ ನಾನೂರ ಐವತ್ತು ಎಕರೆಗೂ ಹೆಚ್ಚು ಫಲವತ್ತಾದ ಭೂಮಿಯನ್ನ ಭೂಸ್ವಾಧೀನ ಪಡಿಸಿಕೊಳ್ಳುವುದನ್ನು ವಿರೋಧಿಸಿ ಈ ಯೋಜನೆಯನ್ನ ಕೈಬಿಡಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ ತುಮಕೂರು ಜಿಲ್ಲಾ ಸಮಿತಿ ಮತ್ತು ಆ ಭಾಗದ ಇಪ್ಪತ್ತೆಂಟು ಹಳ್ಳಿ ಗ್ರಾಮಗಳ ರೈತರ ಜೊತೆ ಜಿಲ್ಲಾಧಿಕಾರಿಗಳು ಸಭೆಯನ್ನ ನಡೆಸಿದರು. ಸಭೆಯಲ್ಲಿ ಭೂಮಿಯನ್ನ ಕಳೆದುಕೊಳ್ಳುವ ರೈತರು ಜಿಲ್ಲಾಧಿಕಾರಿಗಳ ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಯನ್ನ ಕಿತ್ತುಕೊಳ್ಳಬಾರದು, ಈ ಭೂಮಿಯನ್ನ ನೆಚ್ಚಿಕೊಂಡು ನಾವು ಜೀವನವನ್ನ ನಡೆಸುತ್ತಿದ್ದೇವೆ ಎಂದು ಜಿಲ್ಲಾಧಿಕಾರಿಗಳ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಎ ಗೋವಿಂದರಾಜುರವರು ಮಾತನಾಡಿ, ಯಾವುದೇ ಗ್ರಾಮ ಸಭೆ ನಡೆಸದೆ ಹಸಿರು ವಲಯ ಎಂದು ಗುರುತಿಸಿದ್ದರು. ಅಧಿಕಾರಿಗಳು ಇತ್ತೀಚೆಗೆ ತರಿ ಎಂದು ಗುರುತಿಸಿ ವ್ಯವಸಾಯಕ್ಕೆ ಯೋಗ್ಯವಿಲ್ಲ ಎಂದು ನಮೂದಿಸಿದ್ದಾರೆ. ಆದರೆ ಈ ಭಾಗದಲ್ಲಿ ಶೇಕಡಾ ತೊಂಬತ್ತೊಂಬತ್ತರಷ್ಟು ಭೂಮಿ ಫಲವತ್ತಾಗಿದ್ದು ತೆಂಗು, ಅಡಿಕೆ, ಬಾಳೆ, ವೀಳ್ಯದೆಲೆ ಮುಂತಾದ ಬೆಳೆಗಳನ್ನು ಬೆಳೆದು ಜೀವನವನ್ನ ನಡೆಸುತ್ತಿದ್ದಾರೆ ಎಂದರು. ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಲ್ಲಿ ಎಂಬತ್ತು ಭಾಗ ರೈತರ ಒಪ್ಪಿಗೆ ತೆಗೆದುಕೊಳ್ಳಬೇಕು ಎಂಬ ನಿಯಮವಿದ್ದರೂ ಆ ನಿಯಮವನ್ನ ಉಲ್ಲಂಘನೆಯನ್ನ ಮಾಡಿದ್ದಾರೆ. ತುಮಕೂರಿಗೆ ಈಗಾಗಲೇ ರಿಂಗ್ ರಸ್ತೆ ಇದ್ದು ಅಗಲೀಕರಣಗೊಳಿಸಬೇಕು ಎಂದರು. ರಾಜಕಾರಣಿಗಳ ಅಗತ್ಯತೆಗೆ ಭೂಮಾಫಿಯಾದವರ ಒತ್ತಡಕ್ಕೆ ಮಣಿಯದೆ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲಿಸಬೇಕೆಂದು ಸಭೆಯಲ್ಲಿ ಒತ್ತಾಯಿಸಿದರು. ರೈತ ಮುಖಂಡರ ಸಭೆಯನ್ನ ಸಭೆ ಉದ್ದೇಶಿಸಿ ಸಮಸ್ಯೆಯನ್ನ ಆಲಿಸಿದ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣರವರು ಸಂಬಂಧಪಟ್ಟ ಸಚಿವರ ಜೊತೆ, ಉಸ್ತುವಾರಿ ಸಚಿವರ ಜೊತೆ, ಅಧಿಕಾರಿಗಳ ಜೊತೆ ಮಾತನಾಡುವೆ ಎಂದು ಭರವಸೆಯನ್ನ ನೀಡಿದರು ಮತ್ತು ಸ್ಥಳ ಪರಿಶೀಲನೆ ಮಾಡಿ ಈ ಸಮಸ್ಯೆಯನ್ನ ಬೇಗನೆ ಇತ್ಯರ್ಥ ಮಾಡುವ ಭರವಸೆಯನ್ನ ನೀಡಿದರು. ಈ ಸಭೆಯಲ್ಲಿ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪನವರು, ತುಮಕೂರು ತಾಲೂಕು ಅಧ್ಯಕ್ಷ ಚಿಕ್ಕಬೋರೇಗೌಡ, ಗುಬ್ಬಿ ತಾಲೂಕು ಅಧ್ಯಕ್ಷರು ವೆಂಕಟೇಗೌಡ, ತುಮಕೂರು ಜಿಲ್ಲಾ ರೈತ ಸಂಘದ ಸಂಘಟನಾ ಕಾರ್ಯದರ್ಶಿ ಅರೆಹಳ್ಳಿ ಮಂಜುನಾಥ್, ಕೋಡಿಯಾಲ ಬಸವರಾಜು, ರಂಗ ಹನುಮಯ್ಯ, ತಿಮ್ಮೇಗೌಡ, ಮೋಹನ್, ಕಳ್ಳಿಪಾಳ್ಯ ಇಪ್ಪತ್ತೆಂಟು ಹಳ್ಳಿಗಳ ರೈತರು, ರೈತ ಸಂಘದ ಪ್ರಮುಖರು ಹಾಜರಿದ್ದರು. ವರದಿ ಮಂಜು ಅರಳಳ್ಳಿ.
ಎಲ್ಲ ರೈತ ಮುಖಂಡರೇ, ರೈತ ಬಂಧುಗಳೇ, ಈಗಾಗಲೇ ಬಹಳಷ್ಟು ಜನ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟ ಮಾಡಿದಿರಿ. ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಥವಾಗಿದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ನಾವಾದರೂ ನೋಡಿರ್ತಕ್ಕಂಥದ್ದು ನಂದಿಹಳ್ಳಿಯಿಂದ ಮಲ್ಲಸಂದ್ರದವರೆಗೆ ಬರ್ತಕ್ಕಂಥ ಸುಮಾರು ಮೂವತ್ತಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಬಹುತೇಕ ಶೇಕಡ ನಲವತ್ತೈವತ್ತಕ್ಕಿಂತಲೂ ಹೆಚ್ಚು ಭಾಗ ಅಡಿಕೆ, ತೆಂಗು, ಬಾಳೆ ಇತ್ಯಾದಿ ತೋಟ ಇರ್ತಕ್ಕಂಥದ್ದು, ಮನೆಗಳಿರ್ತಕ್ಕಂಥದ್ದು ಮತ್ತು ನಿವೇಶನಗಳಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ಎರಡ್ ಸಾವಿರದ ಹದಿಮೂರರ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ರೈತರ ಫಲವತ್ತಾದಂಥ ಭೂಮಿಗಳನ್ನ ಸ್ವಾಧೀನ ಮಾಡಬಾರ್ದು, ಕೃಷಿಗೆ ಯೋಗ್ಯವಾದಂಥ ಭೂಮಿಯನ್ನ ಸ್ವಾಧೀನ ಮಾಡಬಾರ್ದು, ಎಂಬತ್ತು ಭಾಗ ರೈತರ ಒಪ್ಪಿಗೆ ಬೇಕು ಅಂತಕ್ಕಂಥದ್ದು ಸ್ಪಷ್ಟ ಆಗಿದೆ. ಇಷ್ಟೆಲ್ಲ ಇದ್ರೂ ನಮ್ಮ ಭೂಸ್ವಾಧೀನ ಅಧಿಕಾರಿಗಳು ಸಾರ್ವಜನಿಕವಾಗಿ ಯಾವುದೇ ರೈತರನ್ನ ಕೂರಿಸಿ ಚರ್ಚೆ ಮಾಡಿ ಅವರ ಅಭಿಪ್ರಾಯವನ್ನ ಕೇಳಿಲ್ಲ ಇಲ್ಲಿವರೆಗೂ. ಯಾವುದೋ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದರೆ ಅವಿದ್ಯಾವಂತರು, ಅನಕ್ಷರಸ್ಥರು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಬಹಳಷ್ಟು ಜನ ನೋಡಿರ್ಬೋದು, ಬಹಳಷ್ಟು ಜನ ಬಂದು ಆಕ್ಷೇಪಣೆಗಳನ್ನ ಸಲ್ಲಿಸಿದ್ದಾರೆ. ನಾವಾದರೂ ಆ ಮಾರ್ಗದ ಉದ್ದಕ್ಕೂ ಸರ್ವೆ ಮಾಡಿ ನೋಡಿದ್ವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಬಹುತೇಕ ತೊಂಬತ್ತೊಂಬತ್ತು ಭಾಗ ಕೃಷಿಗೆ ಯೋಗ್ಯವಾದಂಥ ಭೂಮಿ ಇದು. ನಗರ ಪಾಲಿಕೆ ವ್ಯಾಪ್ತಿಯಲ್ಲೇ ಬಹುತೇಕ ಭೂಮಿ ಬರ್ತದೆ. ಒಂದೊಂದು ಎಕರೆಯ ಭೂಮಿಯ ಬೆಲೆ ಇವತ್ತಿಗೆ ವಾಸ್ತವಿಕವಾಗಿ ಮೂರರಿಂದ ನಾಲ್ಕು ಕೋಟಿಗಿಂತಲೂ ಹೆಚ್ಚಿದೆ. ಮೂರರಿಂದ ನಿಮ್ಮ ಇದು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಡಿಮೆ ಇರ್ಬೋದು. ಮೂರು ಕೋಟಿ ಇರ್ತಕ್ಕಂಥ ಭಾಗದಲ್ಲಿ ಎಂಟು ಲಕ್ಷ ಇದೆ, ನಾಲ್ಕು ಕೋಟಿ ಇರ್ತಕ್ಕಂಥ ಭಾಗದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಇದೆ. ನೀವು ಒಂದಿಷ್ಟು ಫೋರ್ ಕೊಟ್ಟರು ಅದ್ರಾಗ ಅರ್ಧ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಭೂಮಿಯ ಬೆಲೆ ಬಂಗಾರ ಆಗಿದೆ. ಆಮೇಲೆ ಇದರಲ್ಲಿರ್ತಕ್ಕಂಥದ್ದು ನಾನು ಸಮೀಕ್ಷೆ ಮಾಡಿದಾಗೆ ಬಹುತೇಕ ಸಣ್ಣ ಹಿಡುವಳಿದಾರರು ಒಂದು ಒಂದೂವರೆ ಎಕರೆ, ಎರಡು ಎಕರೆ ಇರ್ತಕ್ಕಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಮನೆಗಳು ಹೋಗ್ತವೆ, ಮನೆಗಳು ಹೋಗ್ತವೆ, ತೋಟಗಳು ಹೋಗ್ತವೆ, ಬಾವಿಗಳು ಹೋಗ್ತವೆ, ನಿವೇಶನಗಳು ಹೋಗ್ತವೆ. ಆ ಹಾಗಾಗಿ ದಯಮಾಡಿ ಇಂಥ ನಗರಕ್ಕೆ ಹತ್ರ ಇರ್ತಕ್ಕಂಥ ಹಸಿರು ವಲಯವನ್ನ ದಯಮಾಡಿ ಸ್ವಾಧೀನ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಒತ್ತಾಯ. ನೀವು ಹಣ ಕೊಡ್ಬೋದು, ಒಂದಿಷ್ಟು ತ್ರೀ ಕೊಡ್ಬೋದು, ಫೋರ್ ಕೊಡ್ಬೋದು, ಆದ್ರೆ ನೀವು ಕೊಡ್ತಕ್ಕಂಥ ಆರು ಕಾಸು ಮೂರು ಕಾಸನ್ನ ಖರ್ಚು ಮಾಡೋ, ಮದುವೆ ಮಾಡೋ, ಇನ್ನೊಂದು ಮಾಡೋ, ನಾಳೆ ಹೊಟ್ಟೆ ಊಟಕ್ಕೆ ಏನ್ ಮಾಡ್ತಾರೆ? ಎರಡು ಎಕರೆ ಭೂಮಿ ಇದ್ರೆ ಜೀವನ ಮಾಡೋದು. ಬಹುತೇಕ ಕುಟುಂಬಗಳು ಅದ್ರ ಮೇಲೆ ಆಧಾರಿತವಾಗಿರ್ತಕ್ಕಂಥದ್ದು. ಅವ್ರ ತಾತ ಅದರಲ್ಲೇ ಜೀವನ ಮಾಡಾನೆ, ಅವ್ರ ಅಪ್ಪ ಅದರಲ್ಲೇ ಜೀವನ ಮಾಡಾನೆ, ನಾನು, ನನ್ನ ಮಗ, ನನ್ನ ಮೊಮ್ಮಗ, ಹೀಗೆ ವಂಶ ಪಾರಂಪರವಾಗಿ ಸಾವಿರಾರು ವರ್ಷಗಳ ಕಾಲ ಒಂದು ಕುಟುಂಬದ ಆಧಾರ ಸ್ತಂಭವಾಗಿ ಇವತ್ತು ಭೂಮಿ ಉಳಿತದೆ. ಇವತ್ತು ಕೊಟ್ಟು ಬೀದಿ ಪಾಲಾಗ್ತಾರೆ. ಆಗ್ಲೇ ತಾಯಿನ ಯಾರೋ ಬಹಳಷ್ಟು ಜನ ಹೇಳಿದ್ರು, ನಾವು ಕೊಟ್ಟು ಭಿಕ್ಷೆ ಬೇಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ. ಈಗಾಗಲೇ ರಾಜ್ಯದಲ್ಲಿ ಬಹುತೇಕ ಕಡೆ ನಾವು ನೋಡಿದೀವಿ, ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಭೂಮಿ ಕೊಟ್ಟು ಆ ಭೂಮಿ ಅಲ್ಲಿ ತಯಾರು ಮಾಡಿರ್ತಕ್ಕಂಥ ಕೈಗಾರಿಕೆಯಲ್ಲೇ ವಾಚ್ಮನ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದ್ದೇವೆ. ಹಾಗಾಗಿ ನಮ್ಮ ರಿಕ್ವೆಸ್ಟ್, ಬಹಳಷ್ಟು ಜನ ಬಹಳ ಆರೋಪಗಳನ್ನು ಮಾಡಿದ್ರು, ಅದು ನಿಜ. ನಾಲ್ಕೈದು ಕಡೆ ನಾನು ಗಮನಿಸಿದ್ದೀನಿ, ಬಹಳ ಡೆವಲಪರ್ಸ್ಗಳು ಭೂಮಿಯನ್ನು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡಿದ್ದಾರೆ. ಅವರು ಯಾವ ಭೂಮಿ ಸ್ವಾಧೀನ ಆಗಿಲ್ಲ, ಅವರ ಭೂಮಿಗೆ ಬೆಲೆ ಬರ್ಲಿಕ್ಕೋಸ್ಕರವಾಗಿ.
ಈಗ ತಾವು ಎಲ್ಲರೂ ಕೂಡ ನಿಮ್ಮ ಭಾವನೆಯನ್ನು ತಿಳಿಸಿದ್ದೀರಾ, ನಮಗೂ ಅದು ಅರ್ಥ ಆಗಿದೆ. ಮುಖ್ಯವಾಗಿ ಇವತ್ತು ಏನು ಈ ದಬ್ಬಾಸ್ಪೇಟೆಯಿಂದ ಗುಬ್ಬಿಗೆ ಒಂದು ರಸ್ತೆ ನಮ್ಮ ಗ್ರಾಮ ನಕಾಶೆಯಲ್ಲಿ ಇದೆ ಅನ್ನುವ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಅದನ್ನು ನಾನು ಡಿ ಡಿ ಎಲ್ ಆರ್ಗೆ ಹೇಳಿ ಒಂದು ವರದಿಯನ್ನು ತಗೊಳ್ತೀನಿ. ಅದು ಎಷ್ಟು ಹಳ್ಳಿಗಳಲ್ಲಿ ದಾರಿ ಹೋಗ್ತಾ ಇದೆ, ಎಷ್ಟು ಅಡಿ ಬರುತ್ತೆ ಅನ್ನುವ ಮಾಹಿತಿಯನ್ನು ತಗೊಳ್ತೀನಿ. ಅದು ಒಂದು. ಎರಡನೆಯದು, ನಾನೇ ಬಂದು ಸ್ಥಳ ಪರಿಶೀಲನೆ ಮಾಡ್ತೀನಿ. ಈಗ ನಮಗೆ ಅದು ಎರಡನೇದು. ಸೊ that ನಮಗೂ ಒಂದು ಐಡಿಯಾ ಬರುತ್ತೆ ಯಾವ ಥರ ಜಮೀನಲ್ಲಿ ಅಡಿಕೆ ಇದೆ. ಸುಮಾರು ಜನ ಹೇಳಿದ್ರು ಐವತ್ತು ಬೋರ್ ಹಾಕಿದ್ದೀನಿ, ಹತ್ತು ಬೋರ್ ಹಾಕಿದ್ದೀನಿ. ಸೊ ಅದನ್ನು ನಾನು ಸ್ಥಳ ಪರಿಶೀಲನೆ ಈ ವಾರದಲ್ಲಿ ನಾನು ಬಂದು ಮಾಡ್ತೀನಿ. ಅದು ಎರಡನೇದು. ಮೂರನೇದು, ಇದೆಲ್ ಇದರಿಂದ ನಮಗೆ ಒಂದಷ್ಟು ಮಾಹಿತಿ ಸಿಗುತ್ತೆ. ನನ್ನ ಸ್ಥಳ ಪರಿಶೀಲನೆ ಮತ್ತು ಡಿ ಡಿ ಎಲ್ ಆರ್ದು ವರದಿ ಇದೆಲ್ಲ ಇಟ್ಕೊಂಡು ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಗೃಹ ಸಚಿವರಿಗೆ ಈ ಎಲ್ಲ ಮಾಹಿತಿಯನ್ನು ನಾವು ಸಬ್ಮಿಟ್ ಮಾಡ್ತೀವಿ. ಅವರು ಒಂದು ಡೇಟ್ ಕೊಡ್ತಾರೆ, ಅದರಲ್ಲಿ ನಿಮ್ಮೆಲ್ಲರೂ ಕೂಡ ನಾವು ಕರಿತೀವಿ. ಒಂದು ಮೀಟಿಂಗ್ ಸದ್ಯದಲ್ಲಿ ನಾವು ಮಾಡ್ತೀವಿ. ಅದುವರೆಗೆ we will not do the J M C.
Any work.
Okay okay.